ಚಿಕ್ಕಮಗಳೂರು ಜಿಲ್ಲೆಯ ತರೀಕೆರೆ ತಾಲೂಕಾ ಆಡಳಿತದಿಂದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಆರೋಗ್ಯ ಕುಟುಂಬ ಕಲ್ಯಾಣ ಇಲಾಖೆ, ಪುರಸಭೆ ಮತ್ತು ಜಿ .ಎಚ್. ಶ್ರೀನಿವಾಸ ಜನಹಿತ ಟ್ರಸ್ಟ್ ವತಿಯಿಂದ ಇವರುಗಳ ಸಂಯುಕ್ತಾಶ್ರಯದಲ್ಲಿ ಸಾಮೂಹಿಕ ಸೀಮಂತ ಕಾರ್ಯಕ್ರಮ ಹಾಗೂ ಪೌಷ್ಟಿಕ ಆಹಾರ ಪ್ರಾತ್ಯಕ್ಷತೆ, ಸರಳ ವಿವಾಹ, ವರದಕ್ಷಿಣೆ ಕಿರುಕುಳ ನಿರ್ಮೂಲನೆ ಈ ಪ್ರಾ ಕಾರ್ಯಕ್ರಮದಲ್ಲಿ ಪ್ರಾಸ್ತಾವಿಕವಾಗಿ ಮಾತನಾಡಿದಂತಹ ಉಪವಿಭಾಗಾಧಿಕಾರಿ ಡಾಕ್ಟರ್ ಕಾಂತರಾಜ್ ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗಿಸುವ ಮೂಲಕ ಶಾಸಕ ಜಿ .ಎಚ್. ಶ್ರೀನಿವಾಸ್ ಉದ್ಘಾಟನೆ ನೀಡಿ ನಂತರ ಮಾತನಾಡಿದ್ದಾರೆ. ಈ ಸಂದರ್ಭದಲ್ಲಿ ವಾಣಿ ಶ್ರೀನಿವಾಸ್, ಪುರಸಭೆಯ ಅಧ್ಯಕ್ಷರಾದ ಪರಮೇಶ್ ಮತ್ತು ಸದಸ್ಯರುಗಳು, ಕೆಪಿಸಿಸಿ ಸದಸ್ಯರಾದ ನಟರಾಜ್, ತಹಸೀಲ್ದಾರ್ ರಾಜೀವ್, ಆರೋಗ್ಯಾಧಿಕಾರಿ ಡಾಕ್ಟರ್ ಚಂದ್ರಶೇಖರ್ ಸೇರಿದಂತೆ ವಿವಿಧ ಇಲಾಖೆಯ ಅಧಿಕಾರಿಗಳು ಮತ್ತು ಅನೇಕ ಹಳ್ಳಿಗಳಿಂದ ಗರ್ಭಿಣಿಯರು ಈ ಕಾರ್ಯಕ್ರಮಕ್ಕೆ ಬಂದು ಸಾಕ್ಷಿಯಾಗಿದ್ದರು. Bureau report Karakuchi Krishnamurthy, S P seven Kannada news, Tarikere.
ಬಹಳ ಸಂತೋಷದಿಂದ ಎಲ್ಲ ಕಡೆ ವಿಜೃಂಭಣೆಯಿಂದ ರಾಮ ಮಂದಿರಗಳಲ್ಲಿ ಇವತ್ತು ಪ್ರತಿಯೊಂದು ರಾಮ ಮಂದಿರದಲ್ಲಿ ವಿಶೇಷ ಪೂಜೆ ಇದೆ, ಆ ಊಟಗಳನ್ನು ವ್ಯವಸ್ಥೆ ಮಾಡಿದ್ದಾರೆ. ಇವೆಲ್ಲ ಪ್ರತಿಯೊಂದು ಊರು, ನಮ್ಮೂರಲ್ಲಿ ಹತ್ತಾರು ಕಡೆ ವಿಶೇಷ ಪೂಜೆಗಳನ್ನು ಮಾಡಿರ್ತಕ್ಕಂಥದ್ದು ನೀವೆಲ್ಲ ನೋಡಿದ್ದೀರಿ. ಇದು ರಾಮ ಮಂದಿರ ನಿರ್ಮಾಣ ಆಗ್ತಿದ್ದು ಈ ನಾಗರಿಕತೆಗೆ ಮರು ನಾಗರಿಕತೆಯನ್ನು ಮರುಸ್ಥಾಪನೆ ಆಗಬೇಕು, ಅದೊಂದು ಭಾಗವಾಗಬೇಕು ಈ ಒಂದು ದಿನ ಅಂತ ನಾನಾದರೂ ಭಾವಿಸ್ತೇನೆ. ಜಗತ್ತಿಗೆ ಶ್ರೀರಾಮನು ಸಂದೇಶವನ್ನು ನೀಡಬೇಕು, ಇದರಲ್ಲಿ ಯಾವುದೇ ಸಂಕುಚಿತ ಭಾವನೆ ಇರಬಾರದು. ಜಗತ್ತಿಗೆ ಶ್ರೀರಾಮನ ಸಂದೇಶವನ್ನು ನೀಡಬೇಕು ಮತ್ತು ದೇಶದ ಅಭ್ಯುದಯಕ್ಕೆ, ಜಗತ್ತಿನ ಒಳಿತಿಗಾಗಿ ನಮಗೆ ರಾಮ ಬೇಕಾಗಿದೆ. ನಾವು ರಾಮನ ಒಂದು ಮನ ಇವತ್ತು ಏನು ನಮ್ಮೆಲ್ಲ ಸಂಕಲ್ಪ ಮಾಡಬೇಕು. ಇವತ್ತು ರಾಮನ ಒಂದು ದಿನ ನಾವು ರಾಮನ ಏನು ಪರಿಕಲ್ಪನೆ ಇತ್ತು, ಅವನೇನು ಆಚಾರ ವಿಚಾರಗಳನ್ನ ಪಾಲಿಸುತ್ತೆ, ಅದನ್ನು ನಮ್ಮ ಜೀವನದಲ್ಲಿ ನಾವೆಲ್ಲರೂ ಕೂಡ ಆ ರಾಮನ ಒಂದು ವ್ಯಕ್ತಿತ್ವವನ್ನು ಉಳಿಸ್ಕೋಬೇಕು, ಬೆಳೆಸ್ಕೋಬೇಕು, ಅದನ್ನು ಜೀವಂತವಾಗಿ ಇಡಬೇಕು ಅಂತ ನಾನು ಅದು ಭಾವಿಸ್ತೇನೆ. ಮತ್ತು ನಮಗೆ ಕುವೆಂಪುರವರು ಬರೆದಿರತಕ್ಕಂಥ ಸಂಪೂರ್ಣ ರಾಮಾಯಣ ಇದಂತೂ ತುಂಬ ಚ ಅದ್ಭುತವಾಗಿ ನಮ್ಮ ಕುವೆಂಪುರವರು ಬರೆದಿರೋದು ನಿಮಗೆಲ್ಲ ಗೊತ್ತೇ ಇದೆ. ಅವರು ನಿಜವಾಗ್ಲೂ ಕೂಡ ಪಿತೃವಾಕ್ಯ ಪರಿಪಾಲಕ ಮತ್ತು ಸದ್ಗುಣಗಳ ಗಣಿ ಅಂದರೆ ಶ್ರೀರಾಮ ಅಂದರೆ ತಪ್ಪಾಗಲಾರ್ದು. ಈ ರಾಮಾಯಣ ದರ್ಶನಕ್ಕಿಂತಲೂ ಕೂಡ ಅದು ಕುವೆಂಪು ಬರೆದಿರೋದಂತೂ ರಾಮಾಯಣ ದರ್ಶನ ರಾಮಾಯಣಕ್ಕಿಂತಲೂ ತುಂಬ ಅದ್ಭುತವಾಗಿ ಅವರು ಮೂಡಿಸಿದ್ದಾರೆ ನಮ್ಮ ಕವಿ ಕುವೆಂಪುರು ಅಂದರೆ ತಪ್ಪಾಗಲಾರ್ದು. ಯುವಾಧಿಕಾರಿಗಳು ತರೀಕೆರೆ ಇವರೇ ಮತ್ತು ವೇದಿಕೆ ಮೇಲೆ ಬರೆದಿರ್ತಕ್ಕಂಥ ತಹಶೀಲ್ದಾರ್ ಅವರೇ, ಕಾರ್ಯನಿರ್ವಾಹಕ ಅಧಿಕಾರದ ಗಣೇಶ್ ಅವರೇ, ಡಾಕ್ಟರ್ ಚಂದ್ರಶೇಖರ್ ಅವರೇ ಮತ್ತು ಲಕ್ಷ್ಮೀದೇವಮ್ಮ ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತರು ವಾಣಿ ಶ್ರೀನಿವಾಸ್ ಅವರೇ, ಪುರಸಭೆಯಲ್ಲಿ ಉಪಸ್ಥಿತಿರತಕ್ಕಂಥ ಎಲ್ಲ ಪುರಸಭಾ ಮಾಜಿ ಅಧ್ಯಕ್ಷರುಗಳೇ, ಹಾಲಿ ಸದಸ್ಯರುಗಳೇ ಮತ್ತು ಇಲ್ಲಿ ತಾಲೂಕ್ ಪಂಚಾಯತಿ ಅಧ್ಯಕ್ಷರಿದ್ದಾರೆ, ಮತ್ತು ಗ್ರಾಮ ಪಂಚಾಯತಿಯ ಅಧ್ಯಕ್ಷರುಗಳು, ಗ್ರಾಮ ಪಂಚಾಯತಿಯ ಮಾಜಿ ಸ ಅಧ್ಯಕ್ಷರುಗಳು, ಸದಸ್ಯರುಗಳು, ಎಲ್ಲ ವೇದಿಕೆ ಮೇಲೆ ಎಲ್ಲ ಗಣ್ಯರೇ ಮತ್ತು ಪತ್ರಕರ್ತ ಮಿತ್ರರೇ, ಬಹಳ ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾದಂಥ ಸೀಮಂತ ಕಾರ್ಯಕ್ಕೆ ಬಂದಿರತಕ್ಕಂಥ ಎಲ್ಲ ಗರ್ಭಿಣಿ ಸ್ತ್ರೀಯರೇ, ಪತ್ರಕರ್ತ ಮಿತ್ರರೇ, ಅಂಗನವಾಡಿಯ ಕಾರ್ಯಕರ್ತರೇ, ತಾಲೂಕಾದ್ಯಂತ ಬಂದಿರತಕ್ಕಂಥ ಎಲ್ಲ ಆತ್ಮೀಯರೇ, ಇವತ್ತು ಶ್ರೀರಾಮನ ಪ್ರಾಣ ಪ್ರತಿಷ್ಠಾನೆ ಕಾರ್ಯಕ್ರಮ ಅಯೋಧ್ಯೆಯಲ್ಲಿ ನಡೀತಿದೆ. ಅದಕ್ಕೋಸ್ಕರ ರಾಮನ ಬಗ್ಗೆ ಎರಡು ಮಾತಾಡೋದು ತಪ್ಪಾಗುತ್ತದೆ ಅಂತ ಹೇಳ್ಬಿಟ್ಟು ಇವತ್ತು ಮೊದಲಿಗೆ ಶ್ರೀರಾಮ ಕೇವಲ ವ್ಯಕ್ತಿ ಮಾತ್ರವಲ್ಲ, ಎಲ್ಲರನ್ನೂ ಪ್ರಭಾವಿಸುವ, ನಮ್ಮನ್ನೆಲ್ಲರೂ ಪ್ರಭಾವಿಸತಕ್ಕಂಥ ಶಕ್ತಿ ಇರತಕ್ಕಂಥವ್ರು, ಪ್ರಕಾಶವಾಗಿ ಕಾಣುವ ಶಕ್ತಿ ರಾಮಾಯಣದ ಉದ್ದಕ್ಕೂ ಕಾಣಿಸ್ಕೊಂಡು ನಾವೆಲ್ಲ ನೋಡಿದ್ದೀವಿ. ರಾಮನ ರಾಮಾಯಣ ಉದ್ದಕ್ಕೂ ರಾಮನನ್ನು ಹೇಳ್ತಾ ಬರ್ತಾರೆ. ನಿಜವಾಗ್ಲೂ ಕೂಡ ಅದೊಂದು ಅದ್ಭುತವಾಗಿರತಕ್ಕಂಥ ಒಂದು ಕಥೆಗಳು.